ಹಾಯ್, ಇವತ್ತು ಬೆಳಗ್ಗೆ 6 ಗಂಟೆಯಿಂದ ವೀಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತು ಮಾರ್ಲಮ್ಮಿ ಹಬ್ಬ ನಮ್ಮೂರಲ್ಲಿ ನಾವು ಮಾಡ್ತೀವಿ. ಅದು ಯಾವ ಥರ ಮಾಡ್ತೀವಿ, ಏನೆಲ್ಲ ಮಾಡ್ತೀವಿ ಬನ್ನಿ ತೋರಿಸ್ತೀನಿ. ಅದಲ್ಲದೆ ಬೆಳಗಾನ ಮಳೆ ಹುಯ್ತು, ಸಿಕ್ಕಾಪಟ್ಟೆ ಮಳೆ ಬೆಳಗಾನ. ನೋಡಿ, ಮನೆ ಬಾಗಿಲೆಲ್ಲ ಅಟ್ಲಾಗ್ಬಿಟ್ಟೈತೆ. ನಾವು ಹಬ್ಬ ಅಂದರೆ ನಮ್ಮ ಅವ್ವರು ಮಾಡ್ತಾರೆ, ನಾವು ಮಾಡಲ್ಲ ಹಬ್ಬನ. ನೋಡಿ, ಒಂದು ಮರಿ ಕುಯ್ತಾ ಇದ್ದೀವಿ ಇವಾಗ. ಟೈಮ್ ಬಂದು 8 ಗಂಟೆ, 8 ಗಂಟೆಗೆ ಮರಿ ಕುಯ್ತಾ ಇದ್ದೀವಿ. ಮರಿ ಕುಯ್ದು ರಂಗಸ್ವಾಮಿಗೆ ತಳಗೆ ಕೊಟ್ಬಿಟ್ಟು ಆಮ್ಯಾಕೆ ಹಬ್ಬ ಮಾಡೋದು ಮಾರ್ಲಮ್ಮಿ ಹಬ್ಬನ. ನಾವು ಅಮಾವಾಸ್ಯೆ 3 ದಿವಸ ಅನ್ನಂಗೆ ಹಬ್ಬ ಮಾಡ್ತೀವಿ. ಪಕ್ಷ, ಪಿತೃಪಕ್ಷ. ಈಗ ಮರಿ ಕುಯ್ತಾರೆ, ಮರಿಯೆಲ್ಲ ಕುಯ್ದಾಗಿ ಆಮೇಲೆ ನಾನು ನಮ್ಮವ್ರ ಮನೆಗೆ ಹೋಗ್ತೀನಿ. ತೋರಿಸ್ತೀನಿ ಬನ್ನಿ ಅಲ್ಲಿ ಏನು ಎತ್ತ ಅಂತ. ಕುಯ್ದಾಯಿತು, ಬ್ಲಡ್ ಹಿಡ್ಕೊಳ್ಳಿಲ್ಲ ಬಿಟ್ಬಿಡು. ಅದು ರಂಗಸ್ವಾಮಿ ತಳಗೆ ಕೊಡ್ತೀವಲ್ವ, ಬ್ಲಡ್ ಹಿಡ್ಕೊಳ್ಳೋಂಗಿಲ್ಲ, ಸ್ವಲ್ಪ ಹಿಡ್ಕೋಬೇಕಷ್ಟೆ, ಇನ್ನೆಲ್ಲ ದೇವ್ರಿಗೆ ಬಿಟ್ಬಿಡ್ಬೇಕು. ಈಗ ನಮ್ಮವ್ರ ಮನೆಗೆ ಹೋಗ್ತೀನಿ, ಬನ್ನಿ ತೋರಿಸ್ತೀನಿ. ನಮ್ಮವ್ರ ಮನೆಗೆ ಬಂದೆ. ಆಲ್ರೆಡಿ ಸಾಂಬಾರ್ಗೆ ಇಕ್ಕೈತೆ ನಮ್ಮವ್ವ. ಗ್ಯಾಸ್ ಮೇಲೆ ಸಾಂಬಾರ್ಗೆ ಇಕ್ಕೈತೆ. ಇಲ್ಲಿ ಅನ್ನ ಕಾಳು ಕಾಳು ಹಾಕೈತೆ ಗೊಜ್ಜು ಮಾಡೋಕ್ಕೆ. ರಾತ್ರಿ ಎಲ್ಲ ಮಳೆ ಹುಯ್ತು, ಈಗಲೂ ಮಳೆ ಹುಯ್ತದೆ. ಕರೆಂಟ್ ಇಲ್ಲ, ಇರಲಿಲ್ಲ ಕರೆಂಟು. ಈಗ 1 ಅವರು ಅಷ್ಟೇ ಕೊಟ್ಟಿರೋದು ಕರೆಂಟು. ಪೂಜೆ ಮಾಡೋಕ್ಕೆ ಎಲ್ಲ ರೆಡಿಯಾಗೈತೆ. ನಮ್ಮಪ್ಪನ ಫೋಟೋ ಮತ್ತು ದೇವ್ರ ಸಾಮಾನು, ದೇವ್ರ ಫೋಟೋ ಎಲ್ಲ ನೋಡಿ. ಮಳೆ ಅಂತೂ ಬಿಟ್ಟೇ ಇಲ್ಲ, ಸಿಕ್ಕಾಪಟ್ಟೆ ಮಳೆ. ಹಬ್ಬದ ದಿವಸನೂ ಮಳೆ ಹುಯ್ತಾದೆ. ಮಳೆ ಹುಯ್ದ್ಬಿಟ್ರೆ ಒಂಥರ. ಈಗ ಹಬ್ಗಳಿದ್ದಾಗ ನೆಂಟ್ರುಗಳು ಬರಲೇಬೇಕು. ಈ ಮಳೇಲಿ ಅವ್ರಿಗೂ ಒಂಥರ ಆಗೋಯ್ತದೆ ಬರೋಕ್ಕೆ. ಏನು ಬಿಡಂಗೆ ಕಾಣಲ್ಲ ಮಳೆ, ಸಿಕ್ಕಾಪಟ್ಟೆ ಮಳೆ ಹುಯ್ತಾದೆ. ಈಗ ನಾನು ಸೌತೆಕಾಯಿ ಮತ್ತು ಈರುಳ್ಳಿ, ನಿಂಬೆಹಣ್ಣು ಎಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ. ಅಡುಗೆ ಎಲ್ಲ ಆಯಿತು, ಎಲ್ಲ ರೆಡಿ ಮಾಡ್ಕೊಂಡು ಈಗ ನಾನು ಇವೆಲ್ಲ ಕುಯ್ದಿಕ್ಬಿಟ್ಟು ಮಂತಕ್ಕೆ ಹೋಗ್ಬೇಕು, ಹಾಲು ಕರಿಬೇಕು. 5 ಗಂಟೆ ಆಯಿತು. ಹಾಲು ಕರೆದ್ಬಿಟ್ಟು ಹಾಲು ಹಾಕ್ಬಿಟ್ಟು ಬರಬೇಕು. ನೋಡಿ, 5 ಗಂಟೆ ಆದರೂ ಮಳೆ ನಿಲ್ಲಿಲ್ಲ. 2 ಗಂಟೆಲಿ ಸ್ಟಾರ್ಟ್ ಆಗಿರೋ ಮಳೆ.
ಈ ಮಳೆ ಇವತ್ತೆಲ್ಲ ಬಿಡಂಗೆ ಕಾಣಲ್ಲ. ನೆಂಟ್ರು ಹೆಂಗೆ ಬರ್ತಾರೋ ಗೊತ್ತಿಲ್ಲ ಊರಿಗೆ ಹಬ್ಬಕ್ಕೆ. ಈಗ ಅನ್ನಕ್ಕೆ ಇಕ್ಕಿದ್ವಿ, ಸಾಂಬಾರಾಯಿತು, ಅನ್ನಕ್ಕೆ ಇಕ್ಕಿದ್ವಿ. ಈಗ ಒಂದೇ ಊರಾಗಿರೋದ್ರಿಂದ ನಮ್ಮ ಮನೆ ಹತ್ರಕ್ಕೂ ಹೋಗಿ ಹಸ್ಗಳೆಲ್ಲ ನೋಡ್ಬಿಟ್ಟು, ಸಗಣಿ ನೋಡ್ಬಿಟ್ಟು, ಹಾಲು ಕರ್ದು ಹಾಕ್ಬಿಟ್ಟು ಬರಬೇಕು. ಅಡುಗೆ ಮಾಡ್ತಾಯಿದ್ದೆ ನಮ್ಮವ್ವ ಗ್ಯಾಸ್ ಒಲೆ ಮೇಲೆ. ಸಾಂಬಾರು, ಗೊಜ್ಜು ಎಲ್ಲ ಆಯಿತು. ಈಗ ಅನ್ನ ಮಾಡ್ತೈತೆ. ಅನ್ನ ಐತೆ. ಲಾಸ್ಟಲ್ಲಿ ಮುದ್ದೆ. ಒಂದು 5 ಗಂಟೆನೇ 6 ಗಂಟೆನೇ ಮುದ್ದೆ ಮಡಿಕೋಬೇಕು. ನನ್ನ ಮಗಳು. ನಮ್ಮ ಮನೇಲಿ ಮೂರು ಬಾಗಿಲು, ಮನೆಯೊಂದು ಮೂರು ಬಾಗಿಲು ಅಂತ ಧಾರಾವಾಹಿ ಇತ್ತು ನಾವು ಚಿಕ್ಕದ್ರಲ್ಲಿ. ಅದೇ ಥರ ಇವಾಗ ನಮ್ಮ ಮೂವರು ಮನೆಗಳು ಮೂರು ಬಾಗಿಲು ನೋಡಿ. ಒಂದು ಇಲ್ಲಿನ ಗೊಜ್ಜಿಗೆ ಹಾಕೋಕ್ಕೆ ಬಾಳೆಕಾಯಿ ಮತ್ತು ಆಲೂಗೆಡ್ಡೆ ರೆಡಿಯಾಗೈತೆ. ನನ್ನ ತಂಗಿ ಎಲ್ಲ ದೀಪ ಎಲ್ಲ ಹಚ್ಚಿ ರೆಡಿ ಮಾಡಿದ್ಲು. ಈಗ ಇದು ಎಡೆಗೆಲ್ಲ ರೆಡಿ ಮಾಡ್ತಾಯಿದ್ದೀವಿ. ನಮ್ಮದು ಖಾರದ ಊಟ ಅಂದರೆ ಮಟನ್ನು, ಸಿಹಿ ಅಲ್ಲ ನಮ್ಮದು. ನಮ್ಮ ಮನೆಯವರೆಲ್ಲ ರೆಡಿ ಮಾಡ್ತಾವ್ರೆ. 6:30 7 ಗಂಟೆ ಅಷ್ಟೊತ್ತಿಗೆ ಎಡೆ ಇಕ್ಕಾಕ್ಬಿಡ್ಬೇಕು ಎಲ್ಲ. ಇಷ್ಟು ನೋಡಿ, ಈ ಥರ ಇಷ್ಟು ಮಡಗ್ತೀವಿ ನಾವು ಸಿಂಪಲ್ಲು. ಒಂದು ಕಡೆಗೆ ನಮ್ಮ ಅಪ್ಪಂಗೆ, ಒಂದು ಕಡೆಗೆ ನಮ್ಮ ಅಜ್ಜಿಗೆ. ಇಷ್ಟೇ ಮಡಗೋದು ಸಿಂಪಲ್ಲು. ಕೆಲವರು ಮಡಗ್ತಾರೆ ಸಿಕ್ಕಾಪಟ್ಟೆ ತಿಂಡಿ ಎಲ್ಲ. ನಾವೇನು ತಿಂಡಿ ಅಷ್ಟೇನು ಮಡಗಲ್ಲ. ಟೈಮ್ ಬಂದು 7 ಗಂಟೆ ಇವಾಗ. 7 ಗಂಟೆ ಕರೆಕ್ಟಾಗಿ ಪೂಜೆ ಆಯ್ತಾ ಅದೇ. ಈಗ ಇದೆಲ್ಲ ಪೂಜೆ ಮಾಡಿ ನಾವು ಹೊರಗಡೆ ಹೋಗಿ ಬಾಗ್ಲು ಹಾಕ್ಕೊಂಡು ಹೊರಗಡೆ ಒಂದು 10-15 ನಿಮಿಷ ಕೂತ್ಕೋತೀವಿ.
ನಿಮ್ಮ ಕಡೆನೂ ಇದೇ ಥರನ ಪಕ್ಷ ಮಾಡೋದು ಅಂತ ತಿಳಿಸಿ. ನೋಡಿ, ತಿಂಡಿ, ಹಣ್ಣುಗಳು ಮತ್ತು ಸ್ವೀಟ್ಸು, ಕಜ್ಜಾಯ ಮತ್ತು ಚಕ್ಲಿ, ನಿಪ್ಪಟ್ಟು, ವಡೆ, ಮುದ್ದೆ, ಅನ್ನ, ಸಾಂಬಾರು ಪ್ರತಿಯೊಂದು ಇಕ್ಕಿದ್ದೀವಿ. ಉಪ್ಪಿಂದ ಹಿಡಿದು ನೀರಿನ ಲೋಟದಿಂದ ಹಿಡಿದು ಪ್ರತಿಯೊಂದು ಇಕ್ತೀವಿ ನಾವು. ಇದು ನಮ್ಮಪ್ಪನ ಫೋಟೋ ಅದು. ಈಗ ಪೂಜೆ ಎಲ್ಲ ಆಯಿತು. ಬಾಗ್ಲಾಕೊಂಡು ಒಂದು 10-15 ನಿಮಿಷ ಹೊರಗಡೆ ಇರಬೇಕು.